ತುಂಬಾ ಚೆನ್ನಾಗಿದೆ ಫಿಲಂ, ಎಲ್ಲ ಚೆನ್ನಾಗಿದೆ. ಮತ್ತೆ ಅದೇ ಆ ಬಾಂಧವ್ಯ ತುಂಬಾ ಚೆನ್ನಾಗಿದೆ, ತಂದೆ ಮಗಂದು ತುಂಬಾ ಚೆನ್ನಾಗಿದೆ. ಡ್ಯಾನ್ಸ್, ದೇವರಾಜ್ ಮಗನ್ ಡ್ಯಾನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಡ್ಯಾನ್ಸ್ ಎಲ್ಲ ಚೆನ್ನಾಗಿತ್ತು, ಹಾಡ್ ಚೆನ್ನಾಗಿತ್ತು, ಹೀರೋಯಿನ್ ಹೀರೋ ಎಲ್ಲ ಚೆನ್ನಾಗಿದ್ದಾರೆ. ಇನ್ನೊಂದ್ಸಲಿ ನೋಡ್ಬೋದು, ನಾವು ಬಂದು ಇನ್ನೊಂದ್ಸಲಿ ನೋಡ್ತೀವಿ, ಎಲ್ರಿಗೂ ಹೇಳ್ತೀವಿ ನೋಡಿ ಅಂತ.
ಟೀಸರ್ ಅಲ್ಲ ಇದು.
ಚೆನ್ನಾಗೈತೆ ಮರಿ, ಅಪ್ಪ ಮಗನ್ ಸಂಬಂಧ ತುಂಬಾ ಚೆನ್ನಾಗೈತೆ. ಚೆನ್ನಾಗೈತೆ, ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗ್ ಮಾಡೋರು, ಇಬ್ರು ಚೆನ್ನಾಗ್ ಮಾಡೋರು, ಇಷ್ಟ ಆಯ್ತು ನಮ್ಗೆ.
ಚೆನ್ನಾಗಿ ಅಪ್ಪ ಮಗ ಚೆನ್ನಾಗಿ ಮಾಡವ್ರೆ, ಚೆನ್ನಾಗ್ ಮಾಡವ್ರೆ.
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸ್ಟೋರಿನೂ ಚೆನ್ನಾಗಿತ್ತು, ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು ಸರ್. ಸಖತ್ತಾಗಿದೆ ಮೂವಿ ಮಾತ್ರ, ಸೂಪರ್ ಆಗಿದೆ ಮೂವಿ ಸರ್. ಯಾಕೆ ಅಂದ್ರೆ ಈಗಿನ ಕಾಲದಲ್ಲಿ ಯಾರು ತಂದೆ ತಾಯಿನ ನೋಡ್ಕೊಳಲ್ಲ. ಅವ್ರು ಎಷ್ಟೇ ಕಷ್ಟ ಬಿದ್ದು ಸಾಕಿದ್ರು ಮಕ್ಕಳು ಆಸೆಗೋಸ್ಕರನೇ ಲಾಸ್ಟ್ ಬರೋದು. ಆದ್ರೆ ಯಾರೋ ಒಬ್ಬ ಮಗನ ನೋಡ್ಕೊಂಡಿದ್ದು ಅವ್ರ ತಂದೆ ತರ ನೋಡ್ಕೊಂಡಿದ್ದಾರೆ, ಅವ್ರ ಮಕ್ಳು ಸ್ವಂತ ಮಕ್ಳು ನೋಡ್ಕೊಂಡಿಲ್ಲ ಅಂತ.
ಸಾಕು ಬಿಡಿ ಸರ್. ಚೆನ್ನಾಗಿತ್ತು ಸರ್ ಮೂವಿ, ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ರಿಲೇಶನ್ಶಿಪ್ ಬಗ್ಗೆ ತುಂಬಾ ಚೆನ್ನಾಗಿ ಹೈಲೈಟ್ಸ್ ಮಾಡಿದ್ದಾರೆ. ಅಂಡ್ ತುಂಬಾ ಚೆನ್ನಾಗಿ ಒಳ್ಳೆ ಕ್ಯಾರೆಕ್ಟರ್ಸ್ ತನ್ನ ಹೀರೋ ಹೀರೋಯಿನ್ ಆಗಿರ್ಬೋದು, ರಂಗಾಯಣ ರಘು ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಡುಗಳು ಚೆನ್ನಾಗಿದೆ ಸರ್. ಆ ಕೊರಿಯೋಗ್ರಫಿ ಬಗ್ಗೆ ಏನು ಇಲ್ಲ, ಆಮೇಲೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. Thanks.
ಅದನ್ನ ನಾವೇ ಅದೇ ಸೇಮ್ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫಿಲಮು. ಅಪ್ಪ ಮಕ್ಕಳ ಸಂಬಂಧ ತುಂಬಾ ಚೆನ್ನಾಗಿದೆ. ಈಗಿನ ಜನರೇಷನ್ ಅಲ್ಲಿ ಅಪ್ಪ ಮಕ್ಕಳ ಸಂಬಂಧ ಅನ್ನೋದೇ ಕಡ್ದು ಹೋಗ್ತಾ ಇದೆ. ಆ ಮಕ್ಕಳು ನೋಡಿದ್ರೆ ಫಾರಿನ್, ಅಪ್ಪ ನೋಡಿದ್ರೆ ಮನೇಲಿ ಕೂತ್ಕೊಂಡಿರ್ತಾರೆ, ಅಮ್ಮ ಮನೇಲಿ ಕೂತಿರ್ತಾರೆ. ಬಟ್ ಅಂತದ್ರಲ್ಲಿ ಇವಾಗ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಎಲ್ಲಾ ಮಕ್ಕಳು ಇದನ್ನ ನೋಡಿ ತಿಳ್ಕೊಬೇಕು, ಮಕ್ಕಳು ನೋಡ್ಬೇಕು ಇದನ್ನ. ನಾನು ಏನ್ ಕೇಳ್ತಿದ್ದೀನಿ ಅಂದ್ರೆ, ಈಗಿನ ಜನರೇಷನ್ ಸಾಫ್ಟ್ವೇರ್ ಹಾರ್ಡ್ವೇರ್ ಅನ್ಕೊಂಡು ಎಲ್ಲ ಸಾಫ್ಟ್ವೇರ್ ಮಕ್ಕಳಿಗೆ ಇದನ್ನ ಮೇನ್ ಆಗಿ ತೋರಿಸ್ಬೇಕಾಗಿದೆ. ಎಲ್ಲಾ ಮಕ್ಕಳು ನಾವ್ ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ ಅಂತಂದ್ರೆ, ರಂಗಾಯಣ ರಘು ಆಕ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಮಗ ಅಂದ್ರೆ ಮಗನ್ ಪ್ರೀತಿನ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಅವರು ತಂದೆ ಪ್ರೀತಿನ ಅಷ್ಟೇ ಚೆನ್ನಾಗಿ ತೋರಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ನಮ್ಗೆ ತುಂಬಾ ಇಷ್ಟ ಆಯ್ತು. ಇದನ್ನ ಇಡೀ ಫ್ಯಾಮಿಲಿ ಕೂತಿದ್ದು ನೋಡ್ಬೋದು, ಇಡೀ ಫ್ಯಾಮಿಲಿ ಈ ಫಿಲ್ಮ್ನ ಕೂತಿದ್ ನೋಡ್ಬೇಕು. ಆದಷ್ಟು ನೀವು ಇದನ್ನ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹುಡುಗರುಗಳಿಗೆ ನೀವು ತೋರಿಸ್ಬೇಕಾಗಿದೆ. ಯಾಕಂದ್ರೆ ತಂದೆ ತಾಯಿನ ಬಿಟ್ಟು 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 ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ ಅಂತ ಸುತ್ತುತ್ತಾ ಇದ್ದಾರೆ. ಇದನ್ನ ತೋರಿಸ್ಬೇಕು, ತುಂಬಾ ಚೆನ್ನಾಗಿದೆ ಈ ಪಿಕ್ಚರ್. 100 days guarantee ಅಂತ ಹೇಳ್ತೀನಿ. ಹೇಳು.
ಏನಿಲ್ಲ, ಬ್ಲಡ್ ರಿಲೇಷನ್ ಎಲ್ಲ ಅದು ಎಲ್ಲ ಒಂದು ಒಂದು ಪ್ರೀತಿ ವಿಶ್ವಾಸ ಮೇನ್, ಒಂದು ಕನ್ಸಿಡರೇಷನ್. ದುಡ್ಡು ಏನು ಬರಲ್ಲ.
ಏನ್ ಇಷ್ಟ ಆಯ್ತು ನಿಮ್ಗೆ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪಿಕ್ಚರ್ ಎಲ್ಲದ್ರಲ್ಲೂ ಒಂದು ಒಂದು ಇದು ಎಲ್ಲ ಒಂದು ಮಾರಲ್ ಇದೆ, ಒಂದು ಕತೆ ಒಂದು. ಬಟ್ ಎಲ್ಲಾರು ನೋಡೋಂಥ ಪಿಕ್ಚರ್ ಇದೆ ಬಹಳ. ಬಟ್ ಎಲ್ಲಾರ್ಗು ತಿಳ್ಕೊಳ್ಳೋದಂತ ವಿಷಯ ಬಹಳ ಇದೆ. ಅದು ಮುಂದೆ ಹಂಗೆ ಕಂಟಿನ್ಯೂ ಆಗ.